ನಮಸ್ಕಾರ. ರೇಷನ್ ಕಾರ್ಡಿನ ಬಗ್ಗೆ ಎರಡು ಇಂಪಾರ್ಟೆಂಟ್ ಆಗಿರುವಂತ ವಿಚಾರಗಳು ಈಗ ಬಂದಿರುವಂತದ್ದು ರಾಜ್ಯ ಸರ್ಕಾರದಿಂದ ಜೊತೆಗೆ ಕೇಂದ್ರ ಸರ್ಕಾರದಿಂದ ಸಹ ಎರಡೂ ಇಂಪಾರ್ಟೆಂಟ್ ಆಗಿರುವಂತ ವಿಚಾರಗಳೇ. ದಯವಿಟ್ಟು A P L, B P L, Antyodaya ಯಾವ ಕಾರ್ಡ್ ಇದ್ರೂ ಇದು ಎಲ್ರಿಗೂ ಸಹ ಅನ್ವಯಿಸುವಂತ ವಿಚಾರ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ದಯವಿಟ್ಟು ಹಾಗೆ infowithswathi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ರೇಷನ್ ಕಾರ್ಡಿನ ಬಗ್ಗೆ ನಿಮಗೆ ಆದಷ್ಟು ಮಾಹಿತಿನ ನಿಮಗೆ ಎಷ್ಟು ತಲುಪಿಸ್ಬೇಕು ಅಷ್ಟು ತಲುಪಿಸ್ತಾನೆ ಬರ್ತಾ ಇದ್ದೀನಿ ನಾನು. ಆದ್ರೆ ಇವಾಗ ಕಡೆಯದಾಗಿ ಒಂದು ಕಡೆಯ ಎಚ್ಚರಿಕೆ ಕೂಡ ಬಂದಿರುವಂತದ್ದು ಇ ಕೆ ವೈ ಸಿ ಅಥವಾ ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತ ಯಾರೆಲ್ಲ ಪ್ಲಾನ್ ಮಾಡ್ತಾ ಇದ್ದೀರಾ ಅಥವಾ ಮಾಡಿಸ್ಕೋಬೇಕಾಗಿದೆ ಇಂಥವರಿಗೆ ಕಡೆಯ ದಿನಾಂಕ ತುಂಬಾನೇ ಹತ್ರ ಇದೆ. ಕೇವಲ ಇವತ್ತೆಷ್ಟು ತಾರೀಕು? ಮೂವತ್ತು. ಇನ್ನು ಒಂದು ದಿನ, ಇವತ್ತು ಸೇರಿದ್ರೆ ಎರಡು ದಿನ ಬಾಕಿ ಇದೆ ಫೈನಲ್ ಕ್ಲೈಮ್ಯಾಕ್ಸು. ಇನ್ನು ಮುಂದಕ್ಕೆ rationcard ತಿದ್ದುಪಡಿಗಾಗ್ಲಿ ಅಥವಾ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋಕ್ಕಾಗ್ಲಿ ಅವಕಾಶನ ಕೊಡ್ತಾರೆ ಸರ್ಕಾರದವರು ಅಂತ ಹೇಳಿ ಯಾವುದೇ ರೀತಿಯಾಗಿರುವಂತ ಗ್ಯಾರಂಟಿ ಖಂಡಿತವಾಗ್ಲೂ ಇಲ್ಲ. ಅಥವಾ ಅವರು ನಾವಿದನ್ನ ಏನು ಕಂಟಿನ್ಯೂಯೇಷನ್ ಮಾಡ್ತೀವಿ ಅಂತನೂ ಸಹ ಎಲ್ಲೂ ಹೇಳಲಿಲ್ಲ, ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಡ್ತೀವಿ ಅಂತನೂ ಸಹ ಎಲ್ಲೂ ಕೂಡ ಹೇಳಲಿಲ್ಲ. ಸೊ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಕ್ಕೆ ಮತ್ತೆ ನೀವು ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮೇಜರ್ ಆಗಿ ಹೆಸರು ಬದಲಾವಣೆ, ಹೆಸರನ್ನ ಸೇರಿಸ್ಬೇಕು ಅಥವಾ ಹೆಸರು ಡಿಲೀಟ್ ಮಾಡಬೇಕು, ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಬೇಕು, ಮನೆ ಅಡ್ರೆಸ್ ಅಪ್ಡೇಟ್ ಮಾಡಬೇಕು, ಏನೇ ತಿದ್ದುಪಡಿ ಇದ್ರೂ ಸಹ ನಿಮ್ಗೆ ಸರ್ಕಾರದವರು ಕಾಲಾವಕಾಶ ಕೊಟ್ಟಿದ್ದಾರೆ. ಈ ಡಿಸೆಂಬರ್ ತಿಂಗಳು ನಿಮ್ಗೆ ಪೂರ್ತಿಯಾಗಿ ಅವಕಾಶನ ಕೊಟ್ಟಿದ್ದಾರೆ. ಸೊ ಮುಂದಿನ ವರ್ಷ ಅಂದ್ರೆ ಈಗ ಬರ್ತಾ ಇರೋ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಗೆ ಅವಕಾಶಗಳು ಕೊಡ್ತಾರಾ ಇಲ್ವೋ ಅಂತ ಹೇಳಿ ಮುಂದಕ್ಕೆ ಗೊತ್ತಿಲ್ಲ. ಸೊ ಹೊಸ ವರ್ಷಕ್ಕೆ ನಿಮಗೆ ಬಹಳಷ್ಟು ರೇಷನ್ ಕಾರ್ಡಿಂದ ಲಾಭಗಳಾಗುವಂತ ಒಂದಷ್ಟು ಸಂಗತಿಗಳು ಕೂಡ ಬರ್ತಾ ಇರುವಂತದ್ದು. ಇದು ರಾಜ್ಯ ಸರ್ಕಾರದಲ್ಲ, ಇದು ಕೇಂದ್ರ ಸರ್ಕಾರದವರು ಸಹ ಕೊನೆಯದಾಗಿ ಹೇಳಿರುವಂತದ್ದು. ಇಡೀ ಇಂಡಿಯಾದಲ್ಲಿನೇ, ಬರೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಲ್ಲಿನೇ ಯಾರೆಲ್ಲ ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ಅಂತವರಿಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಕಡೆಯ ದಿನಾಂಕ ಆಗಿದೆ. A P L, B P L, Antyodaya ಯಾವ ಕಾರ್ಡ್ ಹೋಲ್ಡರ್ಸ್ ಆಗಿದ್ರು ತೊಂದರೆ ಇಲ್ಲ, ಬಟ್ ಎಲ್ರಿಗೂ ಸಹ ಇದು ಕೊನೆಯ ದಿನಾಂಕ. ನೀವೇನ್ ಮಾಡ್ಬೇಕು, ಇ ಕೆ ವೈ ಸಿನ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗ್ಬಿಟ್ಟು ಕರೆಕ್ಷನ್ ಇ ಕೆ ವೈ ಸಿನ ಮಾಡಿಸ್ಕೊಂಡ್ ಬರ್ತೀರಾ. ಆದ್ರೆ ನೀವೇನಾದ್ರೂ ಕರೆಕ್ಷನ್ಸ್ಗಳು ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತ ಇದ್ರೆ ನೀವು ಹೋಗ್ಬೇಕಾಗಿರೋದು ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮೀಣವನ್ನು ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಿಗೆ ನೀವು ವಿಸಿಟ್ ನ ಮಾಡ್ಬೇಕಾಗತ್ತೆ. ವಿಸಿಟ್ ಮಾಡಿನೇ ನೀವು ಕರೆಕ್ಷನ್ ನ ಮಾಡಿಸ್ಕೋಬೇಕು. ಸರ್ವರ್ ಖಂಡಿತವಾಗ್ಲೂ ಇದೆ, ಎಲ್ಲ ಕಡೆನೂ ವರ್ಕ್ ಆಗ್ತಾ ಇದೆ, ನೀವುಗಳು ಮಾಡಿಸ್ಕೊಂತಾ ಇದ್ದೀರಾ. ಸೊ ಹಾಗಾಗಿ ಇದು ಕಡೆಯ ಎಚ್ಚರಿಕೆ ಆಗಿದೆ. ಇನ್ನು ಕೇವಲ ಎರಡು ದಿನ ಬಾಕಿ ಇದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಿಮ್ಗೆ ತಿದ್ದುಪಡಿನ ಮಾಡ್ಕೊಡ್ತಾ ಇದ್ದಾರೆ. ರೇಷನ್ ಕಾರ್ಡಿನ ತಿದ್ದುಪಡಿಗಳನ್ನ ನೀವು ಹೋಗಿ ಮಾಡಿಸ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ನಾನು ಹೇಳ್ದೆ ನಿಮ್ಗೆ ಕೇಂದ್ರ ಸರ್ಕಾರದಿಂದನೂ ಒಂದಷ್ಟು ಗುಡ್ ನ್ಯೂಸ್ಗಳು ಬಂದಿದೆ ರೇಷನ್ ಕಾರ್ಡಲ್ಲಿ ಅಂತ ಹೇಳ್ಬಿಟ್ಟು, ವಿತ್ ಪ್ರೂಫ್ ನಿಮಗೆ ಏನದು ಗುಡ್ ನ್ಯೂಸ್ ಅಂತ ಹೇಳಿ ನಿಮ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋನ ದಯವಿಟ್ಟು ಮಿಸ್ ಮಾಡ್ದಿರೋ ಹಾಗೆ ನೋಡಿ. ಇನ್ನು ಮುಂದೆ rationcard ಹೋಲ್ಡರ್ಸ್ ಎಲ್ರಿಗೂ ಒಂದು ಬಂಪರ್ ಅಂತಾನೆ ಹೇಳ್ಬೋದು. ಒಂದು ಹೊಸದಾಗಿ ನಿಮ್ಗೆ ಸರ್ಕಾರದವರು, ಸ್ಪೆಷಲಿ ಮೋದಿ ಸರ್ಕಾರದವರು ಒಂದಷ್ಟು ಗುಡ್ ನ್ಯೂಸ್ಗಳನ್ನ ಹೊಸ ವರ್ಷಕ್ಕೆ ಅನೌನ್ಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಸೊ ತಿದ್ದುಪಡಿಗೆ ಕಡೆಯ ದಿನಾಂಕ ಎರಡು ದಿನ ಬಾಕಿ ಇದೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ ಕರೆಕ್ಷನ್ಸ್ಗಳನ್ನ, ಇಲ್ಲಾಂದ್ರೆ ನಿಮ್ಗೆ ತೊಂದರೆ ಆಗುತ್ತೆ. ಹೊಸ ವರ್ಷಕ್ಕೆ ಬರ್ತಾ ಇರೋ ಹೊಸ ಯೋಜನೆಗಳಿಗೆ ನೀವ್ಯಾರು ಫಲಾನುಭವಿಗಳು ಆಗೋದಿಕ್ಕೆ ಆಗೋದಿಲ್ಲ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ವೆರಿ ಶಾರ್ಟ್ ನೋಟಿಸ್ ಅಲ್ಲಿದೆ. ಇನ್ನ ಒಂದು ತಿಂಗಳಿಂದ ಹೇಳ್ಕೊಂಡ್ ಬಂದಿದ್ದೀನಿ, ಇನ್ನೂ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ವಿಡಿಯೋಯಿಂದ ಅಟ್ಲೀಸ್ಟ್ ಅವ್ರಿಗೆ ಇನ್ಫಾರ್ಮೇಶನ್ ಆದ್ರೂ ಸಿಗುತ್ತೆ. ಇದೇ ರೀತಿ ವಿಡಿಯೋಸ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.